ನಮಸ್ಕಾರ, ಇನ್ನೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ MJ Education Kannada ಚಾನಲ್ಗೆ ಸ್ವಾಗತ. ಇವತ್ತು ಸ್ನೇಹಿತರೆ, ನಾವು 10ನೇ ತರಗತಿಯ ಸಮಾಜ ವಿಜ್ಞಾನ ಭಾಗ 1 ಅಧ್ಯಾಯ 2 ಬ್ರಿಟಿಷ್ ಆಳ್ವಿಕೆಯ ವಿಸ್ತರಣೆ. ನಾವು ಹೋದ ವಿಡಿಯೋದಲ್ಲಿ ಅಧ್ಯಾಯ 1 ಸಮಾಜ ವಿಜ್ಞಾನದಿಂದ ಭಾರತಕ್ಕೆ ಯುರೋಪಿಯನ್ನರ ಆಗಮನ ಕುರಿತು ನಾವು ಕಂಪ್ಲೀಟಾಗಿ ವಿವರಣೆ ನೀಡಿದ್ದೀವಿ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಬ್ರಿಟಿಷರ ಆಳ್ವಿಕೆ ವಿಸ್ತರಣೆಯನ್ನು ನಾವು ನೋಡ್ತಾ ಇದ್ದೀವಿ. ನಾವು ಹೋದ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ, ಭಾರತಕ್ಕೆ ಯುರೋಪಿಯನ್ನರು ಬಂದು ಅವರು ಕರ್ನಾಟಕ ಯುದ್ಧಗಳ ಮುಖಾಂತರ ತಮ್ಮ ನೆಲೆ ಊರಿದರು. ಇವಾಗ ನೆಕ್ಸ್ಟ್ ನಿಮಗೆ ಬ್ರಿಟಿಷರ ಆಳ್ವಿಕೆ ವಿಸ್ತರಣೆ ಕುರಿತು ನಾವು ನೋಡ್ಕೊಳ್ಳೋಣ. ಇವಾಗ ಈ ಅಧ್ಯಾಯದಲ್ಲಿ ಕೆಳಗಿನ ಅಂಶಗಳು ತಿಳಿಯುತ್ತೇವೆ. ಅಂದರೆ ಈ ಅಧ್ಯಾಯದಲ್ಲಿ ಏನೇನು ಬರ್ತಾವಂತ ನೋಡೋದಾದರೆ, ಆಂಗ್ಲೋ ಮರಾಠ ಯುದ್ಧಗಳು, ಅಂದರೆ ಆಂಗ್ಲೋ ಮರಾಠ ಯುದ್ಧಗಳು, ಮತ್ತು ಬ್ರಿಟಿಷ್ ಅಧಿಕಾರಿ ಕ್ರೋಢೀಕರಣ ಮತ್ತು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ, ಮತ್ತು ಸಹಾಯಕ ಸೇನಾ ಪದ್ಧತಿ, ಆಂಗ್ಲೋ ಸಿಖ್ ಯುದ್ಧಗಳು ಅಂತ ಬಂದುಬಿಡುತ್ತೆ. ಮೊದಲದಾಗಿ ನೋಡೋದಾದರೆ, ಬ್ರಿಟಿಷರು ಕರ್ನಾಟಕ ಯುದ್ಧಗಳ ಮೂಲಕ ಭಾರತದ ಬ್ರಿಟಿಷರು ಕರ್ನಾಟಕ ಯುದ್ಧಗಳ ಮೂಲಕ ಭಾರತದಲ್ಲಿ ಯಾವುದೇ ಯುರೋಪ್ ದೇಶಗಳ ತಮ್ಮ ಎದುರಾಳಿಗಳು ನಿಲ್ಲದಂತೆ ಮಾಡಿದರು. ಅಂದರೆ ಭಾರತದಲ್ಲಿ ಬ್ರಿಟಿಷರ ಕರ್ನಾಟಕದಲ್ಲಿ 3 ಕರ್ನಾಟಕ ಯುದ್ಧಗಳು ನಡೀತಾವಲ್ಲ, ಹೋದ ಕ್ಲಾಸಲ್ಲಿ ನೋಡಿದ್ದೀವಲ್ಲ, ಆ ಕರ್ನಾಟಕ ಯುದ್ಧದ ಮುಖಾಂತರ ಭಾರತದಲ್ಲಿ ಅಂದರೆ ಅವರು ಆಳ್ವಿಕೆ ಮಾಡ್ತಿರುವಂಥ ಭಾರತದಲ್ಲಿ ಯಾವುದೇ ಎದುರಾಳಿಗಳು ನಿಲ್ಲದಂತೆ ಮಾಡಿದರು. ಪ್ಲಾಸಿ ಮತ್ತು ಬಕ್ಸರ್ ಕದನದಲ್ಲಿ ಮೂಲಕ ಬಂಗಾಳ ಪ್ರಾಂತ್ಯ ಮೇಲೆ ಸಂಪೂರ್ಣವಾಗಿ ರಾಜಕೀಯ ನಿಯಂತ್ರಣ ಸಾಧಿಸಿದರು. ಕರ್ನಾಟಕ ಯುದ್ಧ ಮುಖಾಂತರ ದೇಶದಲ್ಲಿ ಎದುರಾಳಿಗಳು ನಿಲ್ಲದಂತೆ ಮಾಡಿದರು. ಮತ್ತು ಪ್ಲಾಸಿ ಮತ್ತು ಬಕ್ಸರ್ ಕದನದಲ್ಲಿ ಬಂಗಾಳದ ಪ್ರಾಂತ್ಯ ಮೇಲೆ ಸಂಪೂರ್ಣ ರಾಜಕೀಯ ನಿಯಂತ್ರಣ ಸಾಧಿಸಿದರು. 1765 ಹೊತ್ತಿಗೆ ಬಹುತೇಕ ಭಾರತದ ಪೂರ್ವ ಭಾಗದ ಮೇಲೆ ಪ್ರಭುತ್ವವನ್ನು ಸ್ಥಾಪಿಸಿದರು. ಆದರೆ ಭಾರತದ ಪಶ್ಚಿಮ ಮತ್ತು ದಕ್ಷಿಣ ಭಾಗದಲ್ಲಿ ಮೈಸೂರು ಮತ್ತು ಮರಾಠ ರಾಜ್ಯಗಳು ಪ್ರಬಲವಾಗಿದ್ದರು. ಅಂದರೆ ಎಲ್ಲರೂ ಬಂಗಾಳ ಪ್ರಾಂತ್ಯ ಬಗ್ಗೆ ಎಲ್ಲ ಮಾಡಿದರು. ಆದರೆ ಭಾರತದ ಪಶ್ಚಿಮ ಮತ್ತು ದಕ್ಷಿಣ ಭಾಗದಲ್ಲಿ ಮೈಸೂರು, ಅಂದರೆ ಮೈಸೂರು ಭಾಗದ ಮೈಸೂರು ಮತ್ತು ಮರಾಠ ರಾಜ್ಯ ಪ್ರಬಲವಾಗಿತ್ತು. ಕಾರಣ ಅವರು ಆಟೋಟೋಪ ಬಂಗಾಳದ ಮತ್ತು ಬಾಂಬೆಗೆ ಸೀಮಿತಗೊಂಡಿತ್ತು. ಬ್ರಿಟಿಷರು ಮುಂದಿನ ವಿಸ್ತರಣಾ ನೀತಿಗೆ ಅಡ್ಡಿಯಾಗಿದ್ದವರು ಮರಾಠರು. ಪೇಶ್ವೆ ಮತ್ತು ಮೈಸೂರಿನ ಸಂಸ್ಥಾನದಲ್ಲಿ ಅಧಿಕಾರ ಬಂದ ಹೈದರಾಲಿ ಮತ್ತು ಅವನ ಮಗ ಟಿಪ್ಪು ಸುಲ್ತಾನ್ ಇವರ ನಂತರ ವಾಯುವ್ಯ ಭಾರತದಲ್ಲಿ ಸಿಖ್ಖರು ಪ್ರಬಲ ವಿರೋಧಿಗಳಾದರು. 19ನೇ ಶತಮಾನದ ಆರಂಭದಲ್ಲಿ ದಶಕದಲ್ಲಿ ಪರವರ್ಧನ ಮಾರ್ಗ ಮತ್ತು ರಣಜಿತ್ ಸಿಂಗನ ಸಿಖ್ಖರನ್ನು ಸಂಘಟಿಸುವ ಯಶಸ್ವಿಯಾದನು. ಅಂದರೆ ಇವಾಗ ನೋಡೋದಾದರೆ ಅವರು ಈ ಕಡೆ ದಕ್ಷಿಣ ಭಾಗದಲ್ಲಿ ಮೈಸೂರು ಮತ್ತು ಮರಾಠ ಪೇಶ್ವೆ ಮತ್ತು ಮೈಸೂರು ಸಂಸ್ಥಾನ ಅದಕ್ಕಾಗಿ ಅವರಿಗೆ ಇಲ್ಲಿ ಬಂದ್ಬಿಡುತ್ತೆ, ವೈರಿಗಳು ಬಂದ್ಬಿಡ್ತಾರೆ. ಅಂದರೆ ಸಿಖ್ಖರನ್ನು ಯಶಸ್ವಿಯಾದರು.
ಬ್ರಿಟಿಷರು ಭಾರತದಲ್ಲಿ ತಮ್ಮ ಸಾಮ್ರಾಜ್ಯದ ವಿಸ್ತರಣೆಗಾಗಿ 18ನೇ ಶತಮಾನ ಮಧ್ಯಭಾಗದಿಂದ 19ನೇ ಶತಮಾನದ ಮಧ್ಯಭಾಗದವರೆಗೆ ಮೇಲಿಂದ ಮೇಲೆ ಅನೇಕ ಯುದ್ಧಗಳು ಕೈಗೊಂಡರು. ಅಂದರೆ ಬ್ರಿಟಿಷರು ಭಾರತದಲ್ಲಿ ತಮ್ಮ ಸಮಾಜದ ವಿಸ್ತರಣೆಗಾಗಿ 18 ಶತಮಾನದ ಮಧ್ಯಭಾಗದಲ್ಲಿ 19ನೇ ಶತಮಾನದ ಮಧ್ಯವರೆಗೆ ಮೇಲಿಂದ ಮೇಲೆ ಅನೇಕ ಯುದ್ಧಗಳು ಕೈಗೊಂಡರು. ಅಂತೆಯೇ ಸಹಾಯಕ ಸೇನಾ ಪದ್ಧತಿ ಮತ್ತು ದತ್ತು ಮಕ್ಕಳಿಗೆ ಹಕ್ಕಿಲ್ಲದಂಥ ನೀತಿಗಳು ಅಳವಡಿಸಿಕೊಂಡರು. ಅಂದರೆ ಬ್ರಿಟಿಷರು ಭಾರತ ತಮ್ಮ ಸಾಮ್ರಾಜ್ಯ ವಿಸ್ತರಣೆಗಾಗಿ ಅಂದರೆ ವಿಸ್ತರಣೆ 18ನೇ ಶತಮಾನದಾಗಿ 19ನೇ ಶತಮಾನದವರೆಗೆ ಮೇಲಿಂದ ಮೇಲೆ ಅನೇಕ ಯುದ್ಧಗಳು ಕೈಗೊಂಡರು. ಅಂತೆಯೇ ಸಹಾಯಕ ಸೇನಾ ಪದ್ಧತಿ, ದತ್ತು ಮಕ್ಕಳಿಗೆ ಹಕ್ಕಿಲ್ಲದಂಥ ನೀತಿಗಳು ಅಳವಡಿಸಿಕೊಂಡರು ಮೂಲಕ ಉಪಯೋಗವಾಗಿ ಭಾರತೀಯ ರಾಜ್ಯಗಳನ್ನು ಕಬಳಿಸಿದರು. ಈ ಅವಧಿಯಲ್ಲಿ ಬ್ರಿಟಿಷರು ಭಾರತದ ದಕ್ಷಿಣ ಮತ್ತು ಪಶ್ಚಿಮ ಭಾಗಗಳಲ್ಲಿ ನಡೆಸಿದರು ಯುದ್ಧದಲ್ಲಿ 3 ಆಂಗ್ಲೋ ಮರಾಠ ಯುದ್ಧಗಳು, 4 ಆಂಗ್ಲೋ ಮರಾಠ ಯುದ್ಧಗಳು ಮತ್ತು 2 ಆಂಗ್ಲೋ ಸಿಖ್ ಯುದ್ಧಗಳು ಸೇರಿವೆ. ಮೈಸೂರು ಯುದ್ಧಗಳು ನಾಲ್ಕನೇ ಪಾಠದಲ್ಲಿ ಚರ್ಚಿಸಲಾಗುವುದು. ನಾಲ್ಕನೇ ಪಾಠದಲ್ಲಿ ಮೈಸೂರು ಯುದ್ಧಗಳು ನಾಲ್ಕನೇ ಪಾಠದಲ್ಲಿ ಚರ್ಚಿಸಲಾಗುವುದು. ಇಲ್ಲಿ ಬ್ರಿಟಿಷರ ನಡೆದ ಮರಾಠ ಮತ್ತು ಸಿಖ್ನ ಯುದ್ಧಗಳ ಕುರಿತು ತಿಳಿಯೋಣ. ಆಂಗ್ಲೋ ಮರಾಠ ಯುದ್ಧ. ಆಂಗ್ಲೋ ಮರಾಠ ಯುದ್ಧ. ಮೊದಲ ಆಂಗ್ಲೋ ಮರಾಠ ಯುದ್ಧ 1775ರಿಂದ 1782ರ ನಡುವೆ ನಡೆಯಿತು. ಬಕ್ಸರ್ ಕದನದಲ್ಲಿ ಸೋತ ಬ್ರಿಟಿಷ್ ಆಶ್ರಯದಲ್ಲಿದ್ದ ಮೊಘಲ್ ಚಕ್ರವರ್ತಿ ಎರಡನೇ ಶಾ ಆಲಂ ಮರಾಠರ ಕರತಂದು ಮತ್ತೆ, ಅಂದರೆ ಅವನು ಬಕ್ಸರ್ ಕದನದಲ್ಲಿ ಸೋತಿದ್ದನಲ್ಲ ಮೊಘಲದ ಚಕ್ರವರ್ತಿ ಎರಡನೇ ಶಾ ಆಲಂ ಮರಾಠರನ್ನು ಕರೆತಂದು ಮತ್ತೆ ದೆಹಲಿ ಸಿಂಹಾಸನದಲ್ಲಿ ಕುಳ್ಳಿಸಿದನು. ಯಾರು? ಇವನು ಶಾ ಆಲಂ ಚಕ್ರವರ್ತಿಯ ಮೊದಲು ಬ್ರಿಟಿಷರಿಗೆ ನೀಡಿದ ಕರಂ ಮತ್ತು ಅಲಹಾಬಾದ್ ಮರಾಠರಿಗೆ ಕೊಟ್ಟನು. ಇದರಿಂದಾಗಿ ಮರಾಠರು ಮತ್ತು ಬ್ರಿಟಿಷರ ನಡುವೆ ವೈರತ್ವವನ್ನು ಮನೆ ಮಾಡಿತು. ಮರಾಠರ ಬಲಿಷ್ಠ ಪೇಶ್ವೆ ಮಾಧವರಾವ್ ಇದೇ ಸಮಯದಲ್ಲಿ ತೀರಿಕೊಂಡರು. ಮರಾಠರಿಗೆ ತುಂಬಲಾರದ ನಷ್ಟವಾಯಿತು. ಪೇಶ್ವೆ ಸ್ಥಾನಕ್ಕೆ ಅವನ ತಮ್ಮ ನಾರಾಯಣರಾವ್ ಬಂಧನಾದನು. ಅವನು ಅವನ ಚಿಕ್ಕಪ್ಪನ ರಘುನಾಥರಾವ್ ಕೊಲೆ ಮಾಡಿಸಿದನು. ಇದರಿಂದಾಗಿ ಪೇಶ್ವೆ ಸ್ಥಾನಕ್ಕೆ ಕಲಹ ಏರ್ಪಡಿಸಿತು. ನಾನಾ ಫಡ್ನವೀಸ್ ನೇತೃತ್ವದಲ್ಲಿ ಪೇಶ್ವೆ ಸ್ಥಾನಾಕಾಂಕ್ಷಿಯನ್ನು ರಘೋಬ ಮೊದಲು ನಾರಾಯಣರಾವ್ ಮಗ ಎರಡನೇ ಮಾಧವರಾವ್ ಮರಾಠ ಒಕ್ಕೂಟವನ್ನು ಪಟ್ಟಕ್ಕಿಟ್ಟು ಮರಾಠ ಮನೆತನವನ್ನು ನಿರೀಕ್ಷಿಸಿ ಬೆಂಬಲ ಸಿಗದ ರಘೋಬ ಬ್ರಿಟಿಷರ ಬೆಂಬಲ ಕೋರಿದನು. ಬ್ರಿಟಿಷರು ಇದೇ ಸಂದರ್ಭವನ್ನು ತಮ್ಮ ಲಾಭಕ್ಕಾಗಿ ಬಳಸಿಕೊಳ್ಳಲು ಯೋಚಿಸಿದರು. ಬ್ರಿಟಿಷರು ಮತ್ತು ಮರಾಠ ಒಕ್ಕೂಟ ನಡುವೆ 1780 75ರಲ್ಲಿ ಅವರೆಗೆ ದೀರ್ಘ ನಡೆದ ಯುದ್ಧದಲ್ಲಿ ಮರಾಠ ಪ್ರಾರಂಭಿಸಿ ಯಶಸ್ಸನ್ನು ಸಾಧಿಸಿದರು. ಅಂತಿಮವಾಗಿ ಅವರಿಗೆ ಸೋಲಾಯಿತು. ಮರಾಠ ಒಕ್ಕೂಟಕ್ಕೆ ಯುದ್ಧ ಮುಂದರಾಗಿತ್ತು. ಬ್ರಿಟಿಷರೊಂದಿಗೆ ಸಾಲ್ಬಾಯಿ ಒಪ್ಪಂದ ಮಾಡಿಕೊಂಡು ಎರಡನೇ ಮಾಧವ ಪೇಶ್ವೆಗೆ ನೇಮಿಸಲಾಯಿತು. ಲಾರ್ಡ್ ವೆಲ್ಲೆಸ್ಲಿ ಇವರು ಯಾರು ಅಂತ ನೋಡೋದಾದರೆ 1798ರಿಂದ 1805ರವರೆಗೆ ಮತ್ತು ಸಹಾಯಕ ಸೇನಾ ಪದ್ಧತಿ. ಲಾರ್ಡ್ ವೆಲ್ಲೆಸ್ಲಿಯು ಗವರ್ನರ್ ಜನರಲ್ ಆಗಿ ಬಂದ ನಂತರ ಭಾರತದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯದ ವಿಸ್ತರಣೆ ದೊಡ್ಡ ಪ್ರಮಾಣದಲ್ಲಾಯಿತು. ಅಂದರೆ ಲಾರ್ಡ್ ವೆಲ್ಲೆಸ್ಲಿ ಗವರ್ನರ್ ಜನರಲ್ ಆಗಿ ಬಂದ ಎಲ್ಲಿ ನಂತರ ಭಾರತದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ವಿಸ್ತರಣೆ ದೊಡ್ಡ ಪ್ರಮಾಣದಿಂದಲಾಯಿತು. ಇವನ ಆಗಮನ ಹೊತ್ತಿಗೆ ಬಲಿಷ್ಠ ಮರಾಠ ಮತ್ತು ಮೈಸೂರು ರಾಜ್ಯಗಳು ದುರ್ಬಲಗೊಂಡಿದ್ದವು. ವಿಸ್ತರಣಾ ನೀತಿಗೆ ಅನುಕೂಲವಾಗಿತ್ತು. ಈ ಗುರಿಯನ್ನು ಸಾಧಿಸಲು ಅವನು ಮೂರು ವಿಧಾನವನ್ನು ಅನುಸರಿಸಿದನು. ಅವುಗಳೆಂದರೆ ಸಹಾಯಕ ಸೇನಾ ಪದ್ಧತಿ, ಹೊಸ ರಾಜ್ಯಗಳ ಮೇಲಿನ ಯುದ್ಧಗಳು ಮತ್ತು ಈಗಲೇ ಕಂಪನಿಯನ್ನು ಅಧೀನಕ್ಕೆ ಒಳಪಟ್ಟಿರುವ ರಾಜ್ಯಗಳು ನೇರ ನಿಯಂತ್ರಣಕ್ಕೆ ಒಳಪಟ್ಟುಕೊಳ್ಳುವುದು. ಮತ್ತು ನೋಡೋದಾದರೆ ಸಹಾಯಕ ಸೇನಾ ಪದ್ಧತಿ ನೋಡೋದಾದರೆ ಭಾರತೀಯ ರಾಜ್ಯಗಳಲ್ಲಿ ನಿಯಂತ್ರಣಕ್ಕೆ ಒಳಪಟ್ಟುಕೊಳ್ಳುತ್ತಿದ್ದರು. ಸಹಾಯಕ ಸೇನಾ ಪದ್ಧತಿಯನ್ನು ಎಂಬ ನೀತಿಯನ್ನು ವೆಲ್ಲೆಸ್ಲಿ ಅವರು 1898ರವರೆಗೆ ಜಾರಿಗೆ ತಂದನು. ಸಹಾಯಕ ಸೇನಾ ಪದ್ಧತಿ ಬ್ರಿಟಿಷರು ಈಸ್ಟ್ ಇಂಡಿಯಾ ಕಂಪನಿ ಮತ್ತು ಭಾರತೀಯ ರಾಜ್ಯಗಳ ನಡುವಿನ ಸೈನಿಕ ಒಪ್ಪಂದವಾಗಿತ್ತು. ಅಂದರೆ ಇದು ನೋಡೋದಾದರೆ ಸಹಾಯಕ ಸೇನಾ ಪದ್ಧತಿ ಲಾರ್ಡ್ ವೆಲ್ಲೆಸ್ಲಿ ಜಾರಿಗೆ ತಂದಿದ್ದಾರಲ್ಲ, ಈ ಪದ್ಧತಿಯ ನಿಬಂಧನೆಗಳು ನೋಡೋದಾದರೆ ಭಾರತೀಯ ರಾಜನು ಬ್ರಿಟಿಷ್ ಸೈನಿಕ ತುಕಡಿಯನ್ನು ತನ್ನ ರಾಜ್ಯದಲ್ಲಿ ಇರಿಸಿಕೊಳ್ಳಬೇಕು. ಭಾರತೀಯ ರಾಜನು ಬ್ರಿಟಿಷ್ ಅಂದರೆ ಇವನು ನೋಡಿ ಐಡಿಯಾ ನೋಡಿ ಒಂದು ಲಾರ್ಡ್ ವೆಲ್ಲೆಸ್ಲಿ ಅವ್ರದ್ದು. ಭಾರತ ರಾಜರು ಬ್ರಿಟಿಷ್ ಸೈನಿಕ ತುಕಡಿಯನ್ನು ತನ್ನ ರಾಜ್ಯದಲ್ಲಿ ಇಟ್ಟುಕೊಳ್ಬೇಕು. ಅಂದರೆ ತುಕಡಿ ಸ್ವಲ್ಪ ಜನ. ಮತ್ತು ಸೇನೆಯ ವೇತನ ಮತ್ತು ನಿರ್ವಹಣೆ ವೆಚ್ಚವನ್ನು ಸಂಬಂಧಪಟ್ಟ ರಾಜ್ಯವನ್ನು ಭರಿಸಬೇಕು, ಇಲ್ಲವೇ ನಿರ್ದಿಷ್ಟ ಕಂದಾಯ ಪ್ರವೇಶವನ್ನು ಬಿಟ್ಟುಕೊಡಬೇಕು. ರಾಜನು ಆಸ್ಥಾನದಲ್ಲಿ ಬ್ರಿಟಿಷರ ರೆಸಿಡೆಂಟನ್ನು ನೇಮಿಸಿಕೊಳ್ಬೇಕು. ಈ ರಾಜನ ಆಸ್ಥಾನದಲ್ಲೂ ಕೂಡ ಬ್ರಿಟಿಷರು ರೆಸಿಡೆಂಟ್ಗಳನ್ನು ನೇಮಿಸಿಕೊಳ್ಳಬೇಕಿತ್ತು. ಬ್ರಿಟಿಷರ ಅನುಮತಿ ಇಲ್ಲದೆ ಆಸ್ಥಾನದಲ್ಲಿ ಯಾವುದೇ ಯುರೋಪಿಯನ್ನರು ನೇಮಿಸುವಂತಿಲ್ಲ. ಅಂದರೆ ಬ್ರಿಟಿಷರ ಅನುಮತಿ ಇಲ್ಲದೆ ಆಸ್ಥಾನದಲ್ಲಿ ಯಾವುದೇ ಯುರೋಪಿಯನ್ನರನ್ನು ನೇಮಿಸುವಂತಿಲ್ಲ. ಭಾರತದ ಯಾವುದೇ ರಾಜ್ಯಗಳೊಂದಿಗೆ ಯುದ್ಧ ಅಥವಾ ಸಂಧಾನ ಮಾಡಬೇಕಾದರೆ ಗವರ್ನರ್ ಜನರಲ್ ಸಮಿತಿ ಬೇಕು ಅಂತ ಮಾಡ್ತಾರೆ. ಇದಕ್ಕೆ ಪ್ರತಿಯಾಗಿ ಕಂಪನಿ ಆ ರಾಜ್ಯಕ್ಕೆ ಆಂತರಿಕ ಮತ್ತು ಬಾಹ್ಯ ರಕ್ಷಣೆಯನ್ನು ಒದಗಿಸಿತು. ಈ ನೀತಿ ಬ್ರಿಟಿಷರ ಸೈನಿಕ ನಿರ್ವಹಣೆ ಸುಲಭವಾಯಿತು ಮತ್ತು ಭಾರತೀಯ ರಾಜ್ಯಗಳ ನಿಯಂತ್ರಣದಲ್ಲಿ ಸಾಧ್ಯವಾಯಿತು. ಭಾರತೀಯ ರಾಜ್ಯಗಳು ಆರ್ಥಿಕವಾಗಿ ತೀವ್ರ ಶೋಷಣೆಗೆ ಗುರಿಪಡಿಸಲಾಯಿತು. ಈ ಒಪ್ಪಂದಕ್ಕೆ ಸಹಿ ಮಾಡಿದ ಮೊದಲ ಹೈದರಾಬಾದ್ ಸಂಸ್ಥಾನ, ಅನಂತರ ಮೈಸೂರು, ಔದ, ತಂಜಾವೂರ, ಮರಾಠ ಸಂಸ್ಥಾನ, ಆರ್ಕಾಟ್, ಪೂನಾ, ಬೇರಾರ್, ಗ್ವಾಲಿಯರ್ ಮೊದಲಾದ ರಾಜ್ಯಗಳು ಒಪ್ಪಂದಕ್ಕೆ ಒಳಪಟ್ಟವು. ಲಾರ್ಡ್ ವೆಲ್ಲೆಸ್ಲಿ ಅವರು ಬಂದು ನಿಮಗೆ ಈ ಥರ ಎಲ್ಲ ಸಹಾಯಕ ಸೇನಾ ಪದ್ಧತಿಯವರು ಜಾರಿಗೆ ತರ್ತಾರೆ. ನೋಡಿದ್ದೀವಲ್ಲ. ಇವಾಗ ಎರಡನೇ ಆಂಗ್ಲೋ ಮರಾಠ ಯುದ್ಧ ನೋಡೋದಾದರೆ 1803ರಿಂದ 1805ರವರೆಗೆ ಮರಾಠ ಮನೆತನದವರು ನಾಯಕರ ನಡುವೆ ಸಂಘರ್ಷ ಯುದ್ಧಕ್ಕೆ ಕಾರಣವಾಯಿತು. ಹೋಳ್ಕರ್ ಮನೆತನದ ಯಶವಂತರಾವ್.
ಒಂದು ಕಡೆಯಾದರೆ, ಸಿಂಧ್ಯಾ ಮನೆತನದ ದೌಲತರಾವ್ ಹಾಗೂ ಪೇಶ್ವೆ ಎರಡನೇ ಬಾಜಿರಾವ್. ಅಂದರೆ ಇದು ನಡೆದಿದ್ದು 1803 ಐದರವರೆಗೆ. ಹೋಳ್ಕರ್ ಮನೆತನದ ಯಶವಂತರಾವ್ ಮತ್ತು ಕಡೆಯಾದರೆ ಸಿಂಧ್ಯಾ ಮನೆತನದ ದೌಲತರಾವ್ ಹಾಗೂ ಪೇಶ್ವೆ ಎರಡನೇ ಬಾಜಿರಾವ್ ಇನ್ನೊಂದು ಕಡೆಗಿದ್ದರು. 1802ರಲ್ಲಿ ಹೋಳ್ಕರ್ ಸೈನ್ಯವು ಸಿಂಧಿಯಾ ಮೇಲೆ ಪೇಶ್ವೆ ಸೈನ್ಯ ಸೋಲಿತು. ಪೇಶ್ವೆ ಬ್ರಿಟಿಷರ ಸಹಾಯ ಯಾಚಿಸಿದನು. ಲಾರ್ಡ್ ವೆಲ್ಲೆಸ್ಲಿಗೆ ಮರಾಠ ಆಂತರಿಕ ವಿಚಾರದಲ್ಲಿ ಪ್ರವೇಶಿಸಲು ಅವಕಾಶ ಸಿಕ್ಕಿತು. ಪೇಶ್ವೆ ಬೆಸ್ಸಿನ ಒಪ್ಪಂದಕ್ಕೆ ಸಹಿ ಹಾಕುವ ಮೂಲಕ ಸಹಾಯಕ ಸೇನಾ ಪದ್ಧತಿ ಒಪ್ಪಿದನು. ಪೇಶ್ವೆ ಸಹಾಯಕ ಸೇನಾ ಪದ್ಧತಿಯನ್ನು ಒಪ್ಪಿದ್ದನ್ನು ವಿರೋಧಿಸಿ ಹೋಳ್ಕರ್ ಭೋಸ್ಲೆ, ಸಿಂಧಿಯಾ ಮೊದಲಾದ ಮರಾಠ ಮನೆತನವನ್ನು ಒಂದುಗೂಡಿಸಿದನು. 1803ರಲ್ಲಿ 1800ರವರೆಗೆ ಮರಾಠ ಮನೆತನದವರು ಸೇನೆಯನ್ನು ವೆಲ್ಲೆಸ್ಲಿ ಅನೇಕ ಯುದ್ಧಗಳನ್ನು ಮಣಿಸಿದರು. ಅದಕ್ಕೆ ಅವನು ಯುದ್ಧಪ್ರಿಯ ನೀತಿಯಿಂದ ಕಂಪನಿಗೆ ಸಾಲ ಹೊರೆ ಹೆಚ್ಚಿದನು. ಇದರಿಂದ ತೀವ್ರ ಟೀಕೆಗೆ ಒಳಗಾದ ವೆಲ್ಲೆಸ್ಲಿ ತನ್ನ ಹುದ್ದೆಗೆ ರಾಜೀನಾಮೆ ನೀಡಿ ಸ್ವದೇಶಕ್ಕೆ ಮರಳಿದನು. ಇದರಿಂದಾಗಿ ಆ ಪ್ರದೇಶದಲ್ಲಿ ತಾತ್ಕಾಲಿಕ ಶಾಂತಿ ನೆಲೆಸಿತು. ಮೂರನೇ ಆಂಗ್ಲೋ ಮರಾಠ ಯುದ್ಧ. ಮೂರನೇ ಆಂಗ್ಲೋ ಮರಾಠ ಯುದ್ಧ ನೋಡೋದಾದರೆ, ಮೂರನೇ ಆಂಗ್ಲೋ ಮರಾಠ ಯುದ್ಧ. ಮೂರನೇ ಆಂಗ್ಲೋ ಮರಾಠ ಯುದ್ಧ 1817ರಿಂದ 1818ರವರೆಗೆ ಮರಾಠ ಮನೆತನದ ತಮ್ಮ ಘನತೆ ಮತ್ತು ಸ್ವಾತಂತ್ರ್ಯವನ್ನು ಉಳಿಸಿಕೊಳ್ಳಲು ಇನ್ನಿಲ್ಲದ ಪ್ರಯತ್ನ ನಡೆಸುವ ಪೇಶ್ವೆ ಕೂಡ ಮಾಡ್ತದೆ. ಬ್ರಿಟಿಷರು ನಿಯಂತ್ರಣದಿಂದ ಮುಕ್ತಗೊಳಿಸುವ ಆಹ್ವಾನಿಸುತ್ತದೆ. 1817ರಲ್ಲಿ ಪೇಶ್ವೆ ಪೂನಾದಲ್ಲಿ ಬ್ರಿಟಿಷರ ರೆಸಿಡೆಂಟ್ ಮೇಲೆ ದಾಳಿ ನಡೆಸಿತು, ಸುಟ್ಟನು. ನಾಗಪುರ ಅಪ್ಪ ಸಾಹೇಬ್ ಮತ್ತು ಮಲ್ಹಾರರಾವ್ ಹೋಳ್ಕರ್ ಕೂಡ ಬ್ರಿಟಿಷರ ವಿರುದ್ಧ ದಂಗೆ ಎದ್ದು ಸೋತರು. ಅಂತಿಮವಾಗಿ ಪೇಶ್ವೆ ಎರಡನೇ ಬಾಜಿರಾಯನ ಬ್ರಿಟಿಷರ ವಿರುದ್ಧ 1818ರಲ್ಲಿ ಕೋರೆಗಾಂವ್ ಎಂಬ ಮತ್ತು ಅಷ್ಟು ಯುದ್ಧಗಳು ಸೋತು ಶರಣಾದನು. ಬ್ರಿಟಿಷರ ಪೇಶ್ವೆ ಪದವಿಯನ್ನು ರದ್ದುಗೊಳಿಸಿ ಬಾಜಿರಾಯನಿಗೆ ವಿಶ್ರಾಂತಿ ವೇತನವನ್ನು ನೀಡಿ ಬದಲಿಗೆ ಶಿವಾಜಿಯನ್ನು ವಸಂತರ ಪ್ರತಾಪ್ ಸಿಂಹನ ರಾಜಸ್ಥಾನ ಸ್ವತಂತ್ರ ಪ್ರತಿಷ್ಠಿಸಿದರು. ಮರಾಠ ಸಾಂಪ್ರದಾಯಿಕ ಮುಖಂಡರ ಮೂಲಕ ಮರಾಠರ ಪ್ರತಿರೋಧವನ್ನು ನಿಗ್ರಹಿಸಿದರು. ಬ್ರಿಟಿಷರ ಅಧಿಕಾರ ಕ್ರೋಢೀಕರಣ. ಬ್ರಿಟಿಷರು 1818ರಿಂದ 1700ರವರೆಗೆ ಅಖಂಡ ಭಾರತವನ್ನು ಗೆಲ್ಲುವ ಕಾರ್ಯವನ್ನು ಪೂರ್ಣಗೊಳಿಸಿದರು. ಅಖಂಡ ಭಾರತ ಗೆಲ್ಲಲು ಪೂರ್ಣಗೊಳಿಸಿದರು. ಈ ಅವಧಿಯಲ್ಲಿ ಪಂಜಾಬ್, ಸಿಂಧ್, ಔದ್ ಮೊದಲಾದ ಪ್ರಮುಖ ರಾಜ್ಯಗಳು ಅನೇಕ ಸಣ್ಣ ಪುಟ್ಟ ರಾಜ್ಯಗಳು ಆಕ್ರಮಿಸಿದರು. ಅಂದರೆ ಪಂಜಾಬ್, ಸಿಂಧ್, ಔದ್ ಇವು ಇದ್ದವು. ಆಂಗ್ಲೋ ಸಿಖ್ ಯುದ್ಧಗಳು. ಇವಾಗ ಮರಾಠ ಯುದ್ಧದಿಂದ ಮರಾಠ ಪ್ರದೇಶವೆಲ್ಲ ತೆಗೆದುಕೊಂಡರು ಇವರು, ಯಾರು? ಬ್ರಿಟಿಷರು. ಇವಾಗ ಆಂಗ್ಲೋ ಸಿಖ್ ಯುದ್ಧಗಳು ನೋಡೋದಾದರೆ 1839ರಲ್ಲಿ ರಣಜಿತ್ ಸಿಂಗನು ಮರಣ ಹೊಂದಿದನು. ಅಂದರೆ 1839ರಲ್ಲಿ ರಣಜಿತ್ ಸಿಂಗನು ಮರಣ ಹೊಂದಿದನು.
ನಂತರ ಪಂಜಾಬ್ನಲ್ಲಿ ರಾಜಕೀಯ ಅರಾಜಕತೆ ತಲೆ ಎತ್ತಿತು. ಅಂದರೆ ಅಲ್ಲಿ ರಣಜಿತ್ ಸಿಂಗನು ಮರಣ ಹೊಂದಿದನು. ಅಲ್ಲಿ ಅರಾಜಕತೆ ತಲೆ ಎತ್ತಿತು. 1809ರಲ್ಲಿ ನಿರಂತರ ಮೈತ್ರಿ ಒಪ್ಪಂದವನ್ನು ಉಲ್ಲಂಘಿಸಿ ಪಂಜಾಬನ್ನು ಆಕ್ರಮಿಸಲು ಬ್ರಿಟಿಷರಿಗೆ ಸಂಚು ರೂಪಿಸಿದನು. 1845 ಡಿಸೆಂಬರ್ ಬ್ರಿಟಿಷರು ಪಂಜಾಬ್ ಸೈನ್ಯಕ್ಕೆ ಯುದ್ಧ ಆರಂಭಿಸಿತು. ವಿದೇಶಿಯರೊಂದಿಗೆ ಇರಬಹುದಾದ ಅಪಾಯ ಪರಿಹರಿಸಿ ಹಿಂದೂ, ಮುಸಲ್ಮಾನ್ ಹಾಗೂ ಸಿಖ್ಖರೆಲ್ಲ ಬ್ರಿಟಿಷರ ಮಣಿಸಲು ಒಂದಾದರು. ಅಂತಿಮವಾಗಿ ಕೆಲವು ದೇಸಿ ದ್ರೋಹಿಗಳು ನಾಯಕರಿಂದ ಸೋಲಬೇಕಾಯಿತು. ಮತ್ತೆ ಅವಮಾನಕರವಾದ ಲಾಹೋರ್ ಒಪ್ಪಂದಕ್ಕೆ ಮತ್ತೆ 1840 ಸಹಿ ಹಾಕಬೇಕಾಯಿತು. ಅಂದಿನಿಂದ ಬ್ರಿಟಿಷರು ರೆಸಿಡೆಂಟಲ್ ಪಂಜಾಬ್ನ ನಿಜವಾದ ಆಡಳಿತ. ಹೀಗೆ ಪಂಜಾಬ್ ಬ್ರಿಟಿಷ್ ಆಶ್ರಿತ ರಾಜ್ಯವಾಯಿತು. 1848ರಿಂದ ಪಂಜಾಬಿನಲ್ಲಿ ನೇರ ಬ್ರಿಟಿಷ್ ಆಳ್ವಿಕೆಯನ್ನು ಹೇರಲು ಹೊರಟಾಗ ಸಿಖ್ಖರು ಪ್ರತಿಭಟಿಸಿದರು. ಈ ಪ್ರತಿಭಟನೆ ನೇತೃತ್ವದಲ್ಲಿ ಚಟ್ಟಾರ್ ಸಿಂಗ್ ಅಟಲ್ವಾರಿ ಮತ್ತು ಮೂಲರಾಜ್ ಅವರು ಅಕ್ರಮವಾಗಿ ಲಾಹೋರ್ ಮತ್ತು ಮುಲ್ತಾನಗಳಲ್ಲಿ ವಹಿಸಿದರು. ಮತ್ತೆ ಸಿಖ್ಖರಿಗೆ ಸೋಲಾಯಿತು. ಅಂತಿಮವಾಗಿ ಲಾರ್ಡ್ ಡಾಲ್ಹೌಸಿ ಪಂಜಾಬನ್ನು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ವಿಲೀನಗೊಳಿಸಿದನು. ಲಾರ್ಡ್ ಡಾಲ್ಹೌಸಿ ಮತ್ತು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯನ್ನು ನೋಡೋದಾದರೆ 1845ರಲ್ಲಿ ಭಾರತ ಗವರ್ನರ್ ಜನರಲ್ ಆಗಿದ್ದ ಬಂದ ಲಾರ್ಡ್ ಡಾಲ್ಹೌಸಿ ಭಾರತದ ಎಲ್ಲ ದೇಶೀಯ ಸಂಸ್ಥೆಗಳ ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ವಿಲೀನಗೊಳಿಸುವ ಅಂತಿಮ ಪ್ರಯತ್ನವನ್ನು ನಡೆಸಿದನು. ಡಾಲ್ಹೌಸಿ ತನ್ನ ವಿಸ್ತರಣಾ ನೀತಿಯನ್ನು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿ ಮೂಲಕ ಸಾಧಿಸಿದನು. ಈ ನೀತಿಯ ಪ್ರಕಾರ ಯಾವನೇ ಒಬ್ಬ ಭಾರತೀಯ ರಾಜನು ಮಕ್ಕಳಿಲ್ಲದೆ ಮೃತನಾದರೆ ಅವನು ದತ್ತು ತೆಗೆದುಕೊಂಡ ಪುತ್ರನಿಗೆ ಉತ್ತರಾಧಿಕಾರ ಹಕ್ಕಿರಲಿಲ್ಲ. ಅಂಥ ರಾಜ್ಯಗಳನ್ನು ಬ್ರಿಟಿಷರು ಸಾಮ್ರಾಜ್ಯದಲ್ಲಿ ವಿಲೀನಗೊಳಿಸಲಾಯಿತು. ಈ ನೀತಿಗೆ ಒಳಪಟ್ಟು ರಾಜರುಗಳೆಲ್ಲ ಸತಾರ, ಜೈಪುರ್, ಸಂಬಲಪುರ್, ಉದಯಪುರ್, ಝಾನ್ಸಿ, ನಾಗ್ಪುರ್ ಮೊದಲಾದ ಪ್ರಮುಖರಾಗಿರುವ ರಾಜರಿಗೆ ಮಕ್ಕಳಿಲ್ಲದೆ ಮೊದಲೇ ಅರಿತಿದ್ದರು. ಬ್ರಿಟಿಷ್ ಗವರ್ನರ್ ಜನರಲ್ಗಳು ಈ ನೀತಿಯನ್ನು ವಾಸ್ತವವಾಗಿ ಜಾರಿಗೊಳಿಸಿದರು. ಡಾಲ್ಹೌಸಿ ತಡೆಯಲಾರದ ರಾಜಕಾರಣ ನಡೆಸಿ ಭಾರತಕ್ಕೆ ರಾಜರು ಮಾತ್ರವಲ್ಲ ಅವರ ಬಗೆಯ ಸಹಾನುಭೂತಿಯನ್ನು ಸಾಮಾನ್ಯವಾಗಿ ಜನರ ಕೂಡ ವಿರುದ್ಧ ಪ್ರತಿರೋಧ ಒಡ್ಡಿದರು. ಮುಂಡಗಟ್ಟಿ ಆಕ್ರೋಶ ಮತ್ತು ರಾಜಾಭಿಮಾನದ ಕಿಚ್ಚು ಬ್ರಿಟಿಷ್ ಪ್ರಭುತ್ವದ ವಿರುದ್ಧ ಬಂಡೆಗಳು ಮಾಡಿತು. ಇದರ ಪರಿಣಾಮವಾಗಿ 1857ರಲ್ಲಿ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಸ್ಫೋಟಗೊಂಡಿತು. ಇವಾಗ ನೋಡೋದಾದ್ರೆ ಇಲ್ಲೊಂದು ಬ್ರ್ಯಾಕೆಟ್ನಲ್ಲಿ ಇದೆ, ಇದನ್ನು ನೋಡ್ಕೊಳ್ಳೋಣ. ನಿಮಗೆ ತಿಳಿದಿರಲಿ, ರಣಜಿತ್ ಸಿಂಗನ್ನು ಯಾರು ಅಂತ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ 1880ರಲ್ಲಿ ಜನಿಸಿದ ರಣಜಿತ್ ಸಿಂಗನು ಸಿಖ್ಖರ 12ನೇ ಮಿಸ್ಲ್ ಒಕ್ಕೂಟಗಳಿಂದ ಒಂದಾದ ಸಕರ್ಜಾಕಿಯ ಮಿಸಲ್ ನಾಯಕನು ಮಹಾಸಿಂಗನ ಮಗ. 10ನೇ ವಯಸ್ಸಿನಲ್ಲಿ ತಂದೆಯ ಕಳೆದುಕೊಂಡನು. ಅವನು ಸಣ್ಣ ಪ್ರದೇಶದ ಒಕ್ಕೂಟ ನಾಯಕನಾಗಿ ಕಾಬೂಲಿಗೆ ಜಮಾನ್ ಶಾ ಭಾರತದ ಮೇಲೆ ದಂಡಯಾತ್ರೆ ಕೈಗೊಂಡು ರಣಜಿತನು ಅವನಿಗೆ ಸಲ್ಲಿಸಿದ ಸೇವೆ ಮೆಚ್ಚಿ ರಾಜ ಎಂಬ ಪದವಿ ಬಂತು. ಲಾಹೋರಿನ ರಾಜ್ಯಪಾಲನಾಗಿ ನೇಮಕಗೊಂಡನು. ಆಗ ಅವನಿಗೆ 19 ವರ್ಷ. ನಂತರ ವಿಸ್ಮಯಕಾರಿ ರೀತಿಯಲ್ಲಿ ಪ್ರಬಲನಾಗಿದ್ದನು. ಬೆಳೆದು ಸಿಖ್ ಸಮುದಾಯದ ಮೇಲೆ ಸಂಪೂರ್ಣ ಪರಮಾಧಿಕಾರ ಪಡೆಯುವುದು ಇವನ ಪರಮ ಧೈರ್ಯವಾಗಿತ್ತು. ಸಟ್ಲೇಜ್ ನದಿಯ ಪಶ್ಚಿಮ ಭಾಗವನ್ನು ಎಲ್ಲ ಸಿಖ್ ಪ್ರಮುಖರನ್ನು ತನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡ. ಪಂಜಾಬಿನಲ್ಲಿ ತನ್ನದೇ ಸ್ವಂತ ರಾಜ್ಯವನ್ನು ಸ್ಥಾಪಿಸಿ 1809ರಲ್ಲಿ ಅವನು ಅಮೃತಸರದಲ್ಲಿ ಇಂಗ್ಲಿಷರೊಡನೆ ನಿರಂತರ ಮೈತ್ರಿ ಒಪ್ಪಂದಕ್ಕೆ ಸಹಿ ಹಾಕಿದನು. ಯುರೋಪಿನವರ ಮಾದರಿ ಸೈನ್ಯವನ್ನು ಸಂಘಟಿಸಿ ತರಬೇತಿಗೊಳಿಸಿದರು. ಇವನ ಸೈನ್ಯ ಕೆಲವು ಸಿಖ್ಖರ ಸೀಮಿತಗೊಂಡಿತ್ತು. ಗೋರ್ಖಾಗಳು, ಬಿಹಾರಿಗಳು, ಪಠಾಣರು, ಮುಸಲ್ಮಾನರು ಕೂಡಿತ್ತು. ಲಾಹೋರಿನಲ್ಲಿ ಫಿರಂಗಿ ತಯಾರಿಸಲು ಎರಕ ಒಯ್ಯುವ ಕಾರ್ಖಾನೆಗಳನ್ನು ತೆರೆದನು. ಅಂದಿನ ಕಾಲದಲ್ಲಿ ಭಾರತೀಯ ರಾಜರ ಸೈನ್ಯಗಳು ರಣಜಿತ್ ಸಿಂಗನ ಸೈನ್ಯ ಅತ್ಯುತ್ತಮವಾಗಿ ಜಾತ್ಯತೀತ ಮತ್ತು ಮನೋಭಾವನೆ ಉದಾರ ಮತ್ತು ಹೋಲಿಸಿತು. ಅದೇ ರಣಜಿತ್ ಸಿಂಗನು ಸಿಖ್ ಗುರುಗಳು, ಹಿಂದೂ ಮತ್ತು ಮುಸ್ಲಿಂ ಗುರುಗಳಿಗೆ ಹೋಲಿಸಿದನು. ಎಲ್ಲ ಧರ್ಮೀಯರು ಅವರ ಅಳೆತಿದ್ದರು. ಉನ್ನತ ಸ್ಥಾನದಲ್ಲಿ ಬ್ರಿಟಿಷರ ಎದುರು ಹಾಕಿಕೊಳ್ಳದೆ ಸಿಖ್ ರಾಜ್ಯವನ್ನು ರಕ್ಷಿಸಲು ಯಶಸ್ವಿಯಾದನು. ಅದೇ ರೀತಿಯಾಗಿ ಬ್ರಿಟಿಷರ ವಾಯವ್ಯದ ಭಾಗದಿಂದ ನಡೆಯಬಹುದಾದ ಸಂಬಂಧಗಳನ್ನು ದಾಳಿಗಳನ್ನು ತಡೆಯಲು ರಣಜಿತ್ ಸಿಂಗನು ರಾಜ್ಯದ ನಂತರ ರಕ್ಷಣೆ ರಾಜ್ಯವೊಂದು ಬಫರ್ ಸ್ಟೇಟ್ ಅವಶ್ಯಕತೆ ಇತ್ತು. ಒಟ್ಟಾರೆ ಸ್ವತಂತ್ರ ರಾಜ್ಯವನ್ನು ಕಟ್ಟಿ ಕೊನೆಗೊಳ್ಳುವವರೆಗೆ ಸ್ವತಂತ್ರವಾಗಿ ಆಳಿ 1839 ರಣಜಿತ್ ಸಿಂಗನು ನಿಧನ ಹೊಂದಿದನು. ಇದು ಸ್ನೇಹಿತರೆ, ಇವತ್ತು ನಾವು ಎರಡನೇ ಅಧ್ಯಾಯವನ್ನು ಕೂಡ ಕಂಪ್ಲೀಟಾಗಿ ನೋಡಿದ್ವಿ, ಯಾವುದಂದ್ರೆ ಬ್ರಿಟಿಷರ ಆಳ್ವಿಕೆ ವಿಸ್ತರಣೆ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಈ ಪ್ರಶ್ನೆಯ ಅಭ್ಯಾಸಗಳು ಒಂದು ವಿಡಿಯೋ ಮಾಡ್ತೀನಿ, ಅದನ್ನು ಕೂಡ ನೀವು ನೋಡ್ಕೊಳ್ಳಿ. ಮೊದಲನೇ ಆಂಗ್ಲೋ ಮರಾಠ ಯುದ್ಧ ಯಾರ ನಡುವೆ ನಡೀತು ಎಲ್ಲ ನಿಮಗೆ ಕಂಪ್ಲೀಟಾಗಿ ವಿಡಿಯೋನ ತರ್ತೀನಿ, ಅಲ್ಲಿವರೆಗೂ ವೆಯ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ನೋಡೋಕ್ಕಾಗಿ ಧನ್ಯವಾದ. ಮತ್ತು ನಿಮ್ಮ ಎಲ್ಲ ಗೆಳೆಯರು ಕೂಡ ಶೇರ್ ಮಾಡಿ, ಅವರು ಕೂಡ ವಿಡಿಯೋ ನೋಡ್ತಾರೆ. ಮತ್ತು ನಿಮ್ಮ ಎಲ್ಲ ಕ್ಲಾಸ್ಮೇಟ್ ವಿದ್ಯಾರ್ಥಿಗಳು ಕೂಡ ಶೇರ್ ಮಾಡಿ, ಅವರು ಕೂಡ ವಿಡಿಯೋನ ನೋಡಿ ಅಭ್ಯಾಸ ಮಾಡ್ತಾರೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನೋಡೋಕ್ಕೆ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ.